ಹಾಯ್ ಎಲ್ರಿಗೂ ನಮಸ್ಕಾರ. dryfruits payasa ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಆದಷ್ಟು ಬೇಗ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. dryfruits ಎಲ್ಲ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಇದನ್ನು ಮಾಡಿದರೆ ಬೇಗ ಮಾಡ್ಕೋಬೋದು, ಅರ್ಧ ಗಂಟೆ ಒಳಗಡೆ ಅವರು ಕೂಡ ಇಷ್ಟಪಟ್ಟು ಕುಡಿತಾರೆ. ಮೊದಲಿಗೆ ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಸಾಕು, ಯಾಕಂದರೆ ಅದು ತುಂಬ ಗಟ್ಟಿ ಕೊಡುತ್ತೆ. ಅಕ್ಕಿನ ಜಾಸ್ತಿ ಯೂಸ್ ಮಾಡಬೇಡಿ, ಸ್ಕಿಪ್ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ. ಆದರೆ ಸ್ವಲ್ಪ ಟೇಸ್ಟ್ ಬರೋದ್ರಿಂದ ಅಕ್ಕಿನ ಯೂಸ್ ಮಾಡ್ತಿದ್ದೀನಿ. ಅದನ್ನು ಮತ್ತು dryfruits ಎರಡನ್ನೂ ಒನ್ ಅವರ್ ನೆನೆ ಇಡಬೇಕು. ಒನ್ ಅವರ್ ನೆನೆ ಇಟ್ಟು ನಂತರ ಇದನ್ನು ಮಾಡೋದ್ರಿಂದ ಚೆನ್ನಾಗಾಗುತ್ತೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರನ ನಾನು ತೊಗೊಂಡಿದ್ದೀನಿ. ಪಿಸ್ತಾ, ವಾಲ್ನಟ್ ಯಾವುದೇ ಇದ್ರೂ ಕೂಡ ತೊಗೋಬೋದು. ನಾನು ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ನೆನೆ ಇಟ್ಟಿದ್ದೀನಿ. ನಂತರ ನಾನು ಗಸಗಸೆ ಮತ್ತು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಜೊತೆಗೆ ದೇಹಕ್ಕೆ ತಂಪು ಕೂಡ ಕೊಡುತ್ತೆ. ಆದ್ದರಿಂದ ಗಸಗಸೆನ ಯೂಸ್ ಮಾಡ್ತಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ. ತುಂಬ ಸೀಸಬಾರ್ದು, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಮಾತ್ರ ಅದನ್ನು ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಫ್ರೈ ಮಾಡಿಕೊಂಡಾಗ ಅದ್ರ ಸ್ಮೆಲ್ಲು ಕೂಡ ಚೆನ್ನಾಗಾಗುತ್ತೆ, ಜೊತೆಗೆ ಅದು ಪೌಡರ್ ಥರ ನೀಟಾಗಿ ರುಬ್ಬುತ್ತೆ. ಇಲ್ಲಾಂದರೆ ಅದು ತುಂಬ ಸಣ್ಣ ಇರೋದ್ರಿಂದ ಬೇಗ ರುಬ್ಬೋದಿಲ್ಲ. ಆದ್ದರಿಂದ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ಯೂಸ್ ಮಾಡಿ. ನಂತರ ನೆನೆ ಇಟ್ಟಿರುವಂಥ dryfruits ಮತ್ತು ಅಕ್ಕಿ ಒಂದು ಕಪ್ಪಷ್ಟು, ನೀವೆಷ್ಟು ಕ್ವಾಂಟಿಟಿ ತಗೊಂಡಿರ್ತೀರ ಅದ್ರ ಮೇಲೆ ಕೊಬ್ಬರಿನ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪಷ್ಟು ಕೊಬ್ಬರಿನ, ಅಂದರೆ ಒಂದು ಕೈಯಲ್ಲಿ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಕೊಬ್ಬರಿನ ಹಾಕೋತಿದ್ದೀನಿ. ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದು ಗಟ್ಟಿ ಇರುತ್ತೆ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಿಮಗೆ ಬೇಕಾದಷ್ಟು ನೀರನ್ನ ಹಾಕಿ, ಎಷ್ಟು ತೆಳು ಬೇಕು ಪಾಯಸ ರೀತಿ ಅಷ್ಟನ್ನು ನೀರು ಹಾಕ್ಕೊಂಡು ಪೂರ್ತಿಯಾಗಿ ಅದನ್ನು ತಿರುಗ್ತಾ ಬರಬೇಕು. ಯಾಕಂದರೆ ಅಕ್ಕಿ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅದು ಒಂದು ಕುದಿ ಬರೋವರೆಗೂ ಕೈನ ಬಿಡದೇ ಅದು ತಿರುಗ್ತಾನೆ ಇರಬೇಕು. ಒಂದು ಒಂದು ಚಿಕ್ಕ ಗ್ಲಾಸಲ್ಲಿ ಸ್ವಲ್ಪ ಹಾಲು ಕೂಡ ಯೂಸ್ ಮಾಡ್ಬೋದು. ಮತ್ತು ಟೇಸ್ಟ್ಗೆ ಅಂತ ಹೇಳಿ ನಾನು ಕಲ್ ಸಕ್ಕರೆನ ಹಾಕೋತಿದ್ದೀನಿ. ಸ್ವಲ್ಪ ಫ್ಲೇವರ್ಗೆ ಅಂತ ಹೇಳಿ ಗಸಗಸೆಯಲ್ಲೇ ಫ್ಲೇವರು ಕೂಡ ಬರುತ್ತೆ, ಸ್ವಲ್ಪ ಫ್ಲೇವರ್ಗೆ ಅಂತ ಹೇಳಿ ಏಲಕ್ಕಿ ಪೌಡರ್ನು ಕೂಡ ಯೂಸ್ ಮಾಡ್ತಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೆ ನೀರನ್ನ ಹಾಕಿ ಅದನ್ನು ತಿರುಗ್ತಾ ಇರಬೇಕು. ಗಟ್ಟಿ ನೋಡಿಕೊಂಡು ತಿರುಗ್ತಾ ಇರಿ. ಅಷ್ಟು ಆದ ನಂತರ ಅದು ಒಂದು ಕುದಿ ಬರುತ್ತೆ. ಕುದಿ ಬಂದಾಗ ನೀವು ಆಫ್ ಮಾಡಿ ಬಿಸಿ ಇದ್ದಾಗಲೂ ಕೂಡ ಕುಡಿಬೋದು, ತಣ್ಣಗಾದ ಮೇಲೂ ಕೂಡ ಕುಡಿಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಇದನ್ನು ಕುಡಿತಾರೆ. ಆದಷ್ಟು ಬೇಗ ಕೂಡ ಇದನ್ನು ಮಾಡ್ಕೋಬೋದು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಹಾಗೆ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.